ಸ್ವಾತಂತ್ರ್ಯ ಇಂದಿಗೆ ಎಪ್ಪತ್ತೆಂಟು ವರ್ಷಗಳ ಹಿಂದೆ ಭಾರತೀಯರು ಒಕ್ಕೊರಳಿನಿಂದ ಇಟ್ಟಿದ್ದು ಒಂದೇ ಒಂದು ಬೇಡಿಕೆ. ಲಕ್ಷಾಂತರ ಸ್ವಾತಂತ್ರ್ಯ ಹೋರಾಟಗಾರರ ಬಲಿದಾನದ ಪ್ರತೀಕವಾಗಿ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ದೆಹಲಿಯ ಕೆಂಪುಕೋಟೆ ಮೇಲೆ ಭಾರತದ ತ್ರಿವರ್ಣ ಧ್ವಜ ಸ್ವಚ್ಛಂದವಾಗಿ ಹಾರಿತು. ಆದರೆ ತ್ರಿವರ್ಣ ಧ್ವಜದ ಸ್ವಚ್ಛಂದ ಹಾರಾಟದ ಹಿಂದೆ ಭಾರತೀಯರು, ಹಿಂದೂಗಳು ಎಂದೂ ಮರೆಯಲೇಬಾರದ ದುರಂತ ದಾರುಣ ಹತ್ಯಾಕಾಂಡವಿದೆ. ಅದೇ ಅಖಂಡ ಭಾರತದ ವಿಭಜನೆ. ಕಾಂಗ್ರೆಸ್ ಹಾಗೂ ಮುಸ್ಲಿಂ ಲೀಗ್ ಪಕ್ಷಗಳ ಅಧಿಕಾರ ದುರಾಸೆ, ನೆಹರು ಜಿನ್ನಾ ಅವರ ಸ್ವಾರ್ಥ ರಾಜಕಾರಣ ಕೋಟಿ ಕೋಟಿ ಭಾರತೀಯರು, ಹಿಂದೂಗಳ ಕಗ್ಗೊಲೆಗೆ ಕಾರಣವಾಯಿತು. ಇಡೀ ಜಗತ್ತಿನ ಇತಿಹಾಸದಲ್ಲೇ ಅತ್ಯಂತ ಕ್ರೂರ, ಅತಿದೊಡ್ಡ ವಲಸೆಗೆ ಪ್ರಚೋದಿಸಿದ್ದು ಮತ್ತು ಜನಾಂಗೀಯ ಹಿಂಸಾಚಾರದ ದುರಂತಕ್ಕೆ ಭಾರತ ಪಾಕಿಸ್ತಾನದ ಇಬ್ಬಾಗ ಸಾಕ್ಷಿಯಾಯಿತು. ಮುಸ್ಲಿಂ ಲೀಗ್ ಹಾಗೂ ಕಾಂಗ್ರೆಸ್ ಬ್ರಿಟಿಷರ ಮುಂದೆ ಅಧಿಕಾರದ ಆಸೆಗೆ ಬಿದ್ದು ಭಾರತ ಪಾಕಿಸ್ತಾನ ಇಬ್ಬಾಗಕ್ಕೆ ಸಮ್ಮತಿ ಸೂಚಿಸಿದರು. ಭಾರತ ಪಾಕಿಸ್ತಾನ ಇಬ್ಬಾಗವೆಂದರೆ ಮುಸ್ಲಿಮರದ್ದು ಪಾಕಿಸ್ತಾನ, ಹಿಂದೂಗಳದ್ದು ಭಾರತ ಎಂದು ಅಂತಿಮ ಮುದ್ರೆ ಒತ್ತಲಾಯಿತು. ಪಾಕಿಸ್ತಾನದಲ್ಲಿದ್ದ ಕೋಟ್ಯಂತರ ಹಿಂದೂಗಳು ಭಾರತಕ್ಕೆ ವಲಸೆ ಬರಲು ಸಿದ್ಧರಾದ್ರೆ ಭಾರತದಲ್ಲಿದ್ದ ಕೆಲವು ಮೂಲಭೂತವಾದಿ ಮುಸ್ಲಿಮರು ಮಾತ್ರ ಪಾಕಿಸ್ತಾನಕ್ಕೆ ಓಡಿ ಹೋದ್ರು. ಭಾರತದಿಂದ ಪಾಕಿಸ್ತಾನಕ್ಕೆ ಹೋದ ಮುಸ್ಲಿಮರು ಸುರಕ್ಷಿತವಾಗಿ ತಮ್ಮ ಕುಟುಂಬವನ್ನ ಕರೆದೊಯ್ದರು. ಆದರೆ ಪಾಕಿಸ್ತಾನದಲ್ಲಿದ್ದ ಹಿಂದೂಗಳು ಮಾತ್ರ ಭಾರತಕ್ಕೆ ಬರಲು ನರಕವನ್ನೇ ನೋಡಿದ್ರು. ಸುಮಾರು ಇಪ್ಪತ್ತು ಲಕ್ಷ ಹಿಂದೂಗಳನ್ನ ಭಾರತಕ್ಕೆ ಹೋಗದಂತೆ ತಡೆದು ಕಗ್ಗೊಲೆ ಮಾಡಲಾಯಿತು. ಹೆಣದ ರಾಶಿಗಳು ಭಾರತದ ಗಡಿಗೆ ಬಂದು ತಲುಪಿದವು. ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಮಹಿಳೆಯರು ಅತ್ಯಾಚಾರಕ್ಕೆ ಒಳಗಾಗಿ ಜೀವವನ್ನೇ ಕಳೆದುಕೊಂಡರು. ಹಿಂದೂಗಳ ಪಾಲಿಗೆ ಈ ದಿನ ಕರಾಳ ಘೋರ. ಇದಕ್ಕೆ ಕಾರಣ ಇದೇ ಕಾಂಗ್ರೆಸ್ ಹಾಗೂ ಮುಸ್ಲಿಂ ಲೀಗ್. ಇದರ ಹೊಣೆಗಾರರು ಜವಾಹರ್ಲಾಲ್ ನೆಹರು, ಮೊಹಮ್ಮದ್ ಅಲಿ ಜಿನ್ನಾ. ಕಾಂಗ್ರೆಸ್ ಸ್ವಾತಂತ್ರ್ಯ ಪೂರ್ವದಲ್ಲಿದ್ದ ಮನಸ್ಥಿತಿಯನ್ನೇ ಇಂದು ಮುಂದುವರಿಸಿದೆ. ಭಾರತವನ್ನ ಮತ್ತೆ ಮತ್ತೆ ತುಂಡರಿಸುವ ಮಾತನಾಡುತ್ತಿದೆ.
ಮುಂದಿನ ದಿನಗಳಲ್ಲಿ ಖಂಡಿಸಲಿಲ್ಲ ಅಂತ ಹೇಳಿದ್ರೆ ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನು ಇಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯನ್ನು.
ಕಾಶ್ಮೀರವನ್ನೇ ಭಾರತದ ಭಾಗವಲ್ಲವೆಂದು ಬಿಟ್ಟುಕೊಡಲು ಕಾಂಗ್ರೆಸ್ ಸಿದ್ಧವಾಗಿತ್ತು. ಪಶ್ಚಿಮ ಬಂಗಾಳವನ್ನ ಕಾಂಗ್ರೆಸ್ ಭಾರತದಿಂದ ಬಿಡಲು ತಯಾರಾಗಿತ್ತು. ನೆಹರು ಮೂವತ್ತೆಂಟು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಅಷ್ಟು ನಮ್ಮ ಅಕ್ಷಯ್ ಚೀನ್ ಪ್ರದೇಶವನ್ನ ಚೀನಾಗೆ ಬಿಟ್ಟುಕೊಟ್ಟರು. ಇವತ್ತು ನೆಹರು ಅವರ ಮರಿಮೊಮ್ಮಗ ರಾಹುಲ್ ಗಾಂಧಿಯವರು ಕೂಡ ಅದೇ ಭಾರತ ಒಡೆಯುವ ಚಿಂತನೆಯನ್ನ ಹೊಂದಿದ್ದು, ವಿದೇಶಿ ಕೈಗೊಂಬೆಯಾಗಿ ಭಾರತದ ವಿರುದ್ಧ ವಿದೇಶಗಳಲ್ಲಿ ಬಾಯಿಗೆ ಬಂದಂತೆ ಮಾತನಾಡಿ ಯುದ್ಧಕ್ಕೆ ಪ್ರಚೋದನೆ ನೀಡುತ್ತಿದ್ದಾರೆ.
ಇವತ್ತು ಭಾರತದ ಸುತ್ತಮುತ್ತಲಿನ ನೆರೆ ರಾಷ್ಟ್ರಗಳಲ್ಲಿ ದಂಗೆಗಳು ನಡೆದು ಸರ್ಕಾರಗಳೇ ಉರುಳಿ ಮೂಲಭೂತವಾದಿಗಳು ಅಧಿಕಾರಕ್ಕೆ ಬರುತ್ತಿದ್ದಾರೆ. ಪಾಕಿಸ್ತಾನ, ಶ್ರೀಲಂಕಾ, ನೇಪಾಳ, ಬಾಂಗ್ಲಾ, ಅಫ್ಘಾನಿಸ್ತಾನ ದೇಶಗಳಲ್ಲಿ ದಂಗೆಗಳೆದ್ದು ದಿವಾಳಿಯಾಗಿವೆ. ಅದೇ ರೀತಿ ಭಾರತದಲ್ಲೂ ನಡೆಸುವ ಬಹುದೊಡ್ಡ ಷಡ್ಯಂತ್ರವನ್ನ ವಿರೋಧ ಪಕ್ಷಗಳು ನಡೆಸುತ್ತಿವೆ. ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡಿಯಾದ್ರೂ ಸರಿಯೇ ಅಧಿಕಾರ ಹಿಡಿಯಲೇಬೇಕು ಎಂಬ ಕಾಂಗ್ರೆಸ್ಸಿನ ಕರಾಳ ಇತಿಹಾಸ ತೋರಿಸಿಕೊಟ್ಟಿದೆ. ದೇಶ ಪ್ರೇಮಿಗಳು, ಭಾರತೀಯರು, ರಾಷ್ಟ್ರವಾದಿಗಳು, ಹಿಂದೂಗಳು ಭಾರತ ಹಾಗೂ ಪಾಕಿಸ್ತಾನ ಇಬ್ಬಾಗದ ಅತ್ಯಂತ ಕರಾಳ ಘೋರ ಇತಿಹಾಸವನ್ನ ಎಂದೂ ಮರೆಯಬಾರದು. ನಮ್ಮ ಇತಿಹಾಸವನ್ನ ತಿಳಿಯದವನು ಎಂದಿಗೂ ಭವಿಷ್ಯ ರೂಪಿಸಲಾರ. ಭಾರತೀಯರು ಜಾಗೃತರಾಗಿರಬೇಕು. ಎಚ್ಚರ ತಪ್ಪಿದರೆ ನೆರೆ ರಾಷ್ಟ್ರಗಳ ಸ್ಥಿತಿ ನಮಗೂ ಬರಲಿದೆ. ಎಚ್ಚರ. ಜೈ ಹಿಂದ್.